ಮೊದಲಿಗೆ ನಾರಾಯಣ ಗುರುಗಳ ಪಾದಗಳಿಗೆ ನಮಸ್ಕರಿಸಿ ಹಾಗೂ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ನಮ್ಮ ತಂದೆ ಸಮಾನವಾದಂಥ ತಿಮ್ಮೇಗೌಡರ ಸಾಹೇಬರವರ ನೇತೃತ್ವದಲ್ಲಿ ಇವತ್ತು ಮತ್ತು ಎಲ್ಲ ನಮ್ಮ ಆರ್ಯ ಈಡಿಗ ಸಂಘದ ಎಲ್ಲ ಪದಾಧಿಕಾರಿಗಳು ನನ್ನ ನಮಸ್ಕಾರ. ಇವತ್ತು ತಮಗೆ ತಿಳಿದ ಹಾಗೆ ಜಾತಿ ಗಣತಿ ಪ್ರಾರಂಭವಾಗಿದೆ. ನಾನು ವಿಶೇಷವಾಗಿ ಗುಲ್ಬರ್ಗ ಆರ್ಯ ಈಡಿಗದ ಜಿಲ್ಲಾಧ್ಯಕ್ಷನಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳ, ಅಂದರೆ ಆರು ಜಿಲ್ಲೆಗಳು, ನಮ್ಮ ಬೀದರ್ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಆರು ಜಿಲ್ಲೆಗಳು ನನ್ನ ಕುಲ ಬಂಧುಗಳಲ್ಲಿ, ನನ್ನ ಸಮಾಜದ ಎಲ್ಲ ಬಂಧುಗಳಲ್ಲಿ ನನ್ನ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಈ ಜಾತಿ ಗಣತಿ ಪ್ರಾರಂಭವಾಗಿದೆ. ಮನೆ ಮನೆಗೆ ನಿಮ್ಮ ಏನು ಮಾಹಿತಿ ಸಂಗ್ರಹಣೆ ಮಾಡ್ಲಿಕ್ಕೆ ಬರ್ತಾರೆ, ಅವಾಗ ತಾವು ಎಚ್ಚರದಿಂದ ನೀವು ನಮೂದನೆ ಮಾಡಬೇಕು, ಬರ್ಸ್ಬೇಕಾಗುತ್ತೆ. ತಮ್ಮಲ್ಲಿ ಎಂಟನೇ ಕಾಲಮಲ್ಲಿ ನಿಮ್ಮ ಯಾವ ಧರ್ಮ ಅಂತ ಬರುತ್ತೆ, ಧರ್ಮ. ಆ ಎಂಟನೇ ಕಾಲಮಲ್ಲಿ ನೀವು ಹಿಂದೂ ಅಂತ ಬರ್ಸ್ಬೇಕು. ನಮ್ಮ ಧರ್ಮ ಹಿಂದೂ ಧರ್ಮ, ಹಿಂದೂ ಅಂತ ಬರ್ಸ್ಬೇಕು. ಒಂಬತ್ತನೇ ಕಾಲಮಲ್ಲಿ ನಾವು ಯಾವ ಜಾತಿಯಲ್ಲಿ ಹುಟ್ಟಿದ್ದು, ಈಡಿಗ, ಈಡಿಗ ಅಂತ ನಾವು ಬರ್ಸ್ಬೇಕು. ಹಾಗೆ ಬಂದ್ಬಿಟ್ಟು 10ನೇ ಕಾಲಮಲ್ಲಿ ಉಪಜಾತಿ ಅಂತ ಬರುತ್ತೆ. ಆ ಉಪಜಾತಿಯಲ್ಲೂ ಕೂಡ ನಾವು ಈಡಿಗ ಅಂತ ಬರ್ಸ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಮಾತು ನನ್ನ ಬಂಧುಗಳಿಗೆ, ಸಮಾಜದ ಬಂಧುಗಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಹಳ್ಳಿಯಲ್ಲಿ ನಮಗೆ ಈಳಿಗರ್ ಅಂತ ಕರೀತಾರೆ, ಮತ್ತೆ ಕಲಾಲ್ ಅಂತ ಕರೀತಾರೆ. ತಾವು ಯಾರೂ ಕೂಡ ಅವ್ರಿವ್ರು ಮಾತಿಗೆ ಕಿವಿ ಕೊಡಬಾರ್ದು. ನಾವು ಹುಟ್ಟಿದ್ದು ಈಡಿಗ ಜಾತಿಯಲ್ಲಿ, ತಾವು ಯಾವ ಜಾತಿಯಪ್ಪ ಅಂತಂದ್ರೆ ಈಡಿಗ ಅಂತ ಬರ್ಸ್ಬೇಕು. ಆ ಜಾತಿಯಲ್ಲಿ ಉಪಜಾತಿನೂ ಕೂಡ ಈಡಿಗ ಅಂತ ಬರ್ಸ್ಬೇಕು. ಇವತ್ತು ಅವ್ರಿವ್ರು ಬಂದು ನೀವು ಜಾತಿ ಈಡಿಗ ಅಂತ ಬರ್ಸಿ, ಉಪಜಾತಿ ಅದು ಇದು ಬರ್ಸಿ ಅಂತ ಹೇಳ್ತಾರೆ. ದಯವಿಟ್ಟು ಅವ್ರಿವ್ರ ಮಾತಿಗೆ ಯಾರು ಕೂಡ ಕಿವಿ ಕೊಡಬಾರ್ದು ಅಂತ ನನ್ನ ನಿಮ್ಮ ಹತ್ರ ಒಂದು ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.